ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ನಿನ್ನೆ ದಿನ ಸಾಗರದ ನಗರಸಭಾ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಎದುರು ಸಾಗರದ ಕೌನ್ಸಿಲರ್ರಾದ ಎಲ್. ಚಂದ್ರಪ್ಪ ಮತ್ತು ರೈತ ಮುಖಂಡ ಶಿವಾನಂದ ಕುಗ್ವೆ ಹಾಗೆ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷ ಕೆ. ಸಿದ್ದಪ್ಪನವರು ಅಂಬೇಡ್ಕರ್ ಕುರಿತಾಗಿ ಮಾತನಾಡಿ ಪರಿನಿಬ್ಬಾಣ ದಿನವನ್ನು ಆಚರಣೆ ಮಾಡಿದರು.
ಡಾಕ್ಟರ್ BR Baba Saheb Ambedkar ಅವರ 68ನೇ ಪರಿನಿಬ್ಬಾಣ ದಿನವನ್ನು ನಾವು ಆಚರಣೆ ಮಾಡಿದ್ದೇವೆ. ಇವತ್ತೇ ಅವರು ಜೀವಂತವಾಗಿದ್ದಿದ್ರೆ, ಅಥವಾ ಜೀವಂತವಾಗಿ ಅವರು ನಮ್ಮನ್ನೇ ಇಲ್ಲಿಂದ ತ್ಯಜಿಸಿರ್ತಕ್ಕಂಥದ್ದು 68 ವರ್ಷ ಆಗಿದೆ. ನಮ್ಮ ಕೌನ್ಸಿಲರು ಲಲಿತಮ್ಮನವ್ರು ಹೇಳ್ದಾಗೆ ಇವತ್ತೇ ಅವರು ತತ್ವ ಸಿದ್ಧಾಂತನ ಅಳವಡಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು. ಮತ್ತು ಅವರು ಕೊಟ್ಟಿರ್ತಕ್ಕಂಥ ಈ ದೇಶದ ಒಂದು ಸಂವಿಧಾನ ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಅವರ ಚಳುವಳಿಗಳು ಇರ್ಬೋದು, ಅವರೆಲ್ಲ ತ್ಯಾಗ ಮಾಡಿ ಹೋದ ಪ್ರತಿಫಲನ ನಾವು ಅನುಭವಿಸ್ತಿದ್ವಿ. ಅವರು 3 ಡಿಗ್ರಿ ತಗೊಂಡು PhD ತಗೊಂಡು ಸರ್ಕಾರಿ ನೌಕರಿಗೆ ಹೋದರೆ ಆ ಸರ್ಕಾರಿ ನೌಕರಿ ಮಾಡೋ ಆಫೀಸಲ್ಲಿ ಒಬ್ಬ ಅಟೆಂಡ್ರು ಇವರಿಗೆ ನೀರು ಸಮೇತ ಕೊಡೋದಿಲ್ಲ, ನೀರು ಕೊಡೋದಿಲ್ಲ ಇವರಿಗೆ. ಅಂಥ ಶೋಷಣೆಯನ್ನು ಅವರು ಅಷ್ಟು ಓದಿದ್ರು ಕೂಡ ಅನುಭವಿಸಿರ್ತಾರೆ. ಅದನ್ನೆಲ್ಲ ಮನಗಂಡು ಅವ್ರು ಏನು ಮಾಡ್ತಾರೆ ಅಂತಂದರೆ, ನಾನು ಓದಿ ನಾನೊಬ್ಬನು ಉದ್ಧಾರ ಆಗಿದ್ದ ಆದರೆ ಈ ಸಮಾಜ ಕಟ್ಟೋಕ್ಕಾಗಲ್ಲ ಅಂಥೇಳಿ ಮತ್ತೆ ಅವರು ಆ ನೌಕರಿಯನ್ನು ತ್ಯಜಿಸಿ ಈ ಜನದ ಈ ಶೋಷಿತರ ಪರವಾಗಿ ಅವರು ಹಲವಾರು ಚಳುವಳಿಗಳನ್ನು ಮಾಡಿ ಈ ಒಂದು ಸಂವಿಧಾನ ಬರವಣಿಗೆ ಮಾಡೋಂಥ ಒಂದು ಶಕ್ತಿಯನ್ನು ತಂದ್ಕೊಂಡು ಇವತ್ತೇ ಏನು ನಾವು ಶೋಷಿತರು ಇವತ್ತು ನಾವೆಲ್ಲ ಇಲ್ಲೆಲ್ಲ ನಿಂತು ಭಾಷಣ ಮಾಡ್ತೇವೆ ಅಂತೇಳಂದರೆ ಅವರು ನೀಡಿರ್ತಕ್ಕಂಥ ಒಂದು ಸಂವಿಧಾನದ ಒಂದು ಶಕ್ತಿ ನಮಗೆ ಇದೆ. ಆದ್ದರಿಂದ ಬಿ.ಆರ್. ಅಂಬೇಡ್ಕರ್ ಅವರನ್ನು ನಾವು ಯಾವತ್ತೂ ಕೂಡ ಮರೆಯೋಕ್ಕೆ ಒಂದು ಇದು ಇದೆ. ಅದರಿಂದ ನಾವೆಲ್ಲ ಪುನಃ ಪುನಃ ಕರ್ಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ. ಈ ದೇಶಕ್ಕೆ ಬ್ರಿಟಿಷರಿಂದ ಹೇಗೆ ಹೋರಾಟದ ಮೂಲಕ ಸ್ವಾತಂತ್ರ್ಯ ಬಂತು ನಮಗೆಲ್ಲರಿಗೂ 1947ರಲ್ಲಿ. ಆದರೆ ಬರೀ ಸ್ವಾತಂತ್ರ್ಯಕ್ಕೆ ನಮ್ಮ ದೇಶದ ಸಮಾಜದ ಕೆಳವರ್ಗದವರಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ, ಶ್ರಮಜೀವಿಗಳಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ.
ಅತ್ಯಂತ ಬಡವರಿಗೆ ಯಾವ ಸ್ವಾತಂತ್ರ್ಯವೂ ಸಿಗಲಿಲ್ಲ. ಅದೇನಾದರೂ ಸಿಕ್ಕಿದೆ ಅಂತಂದರೆ ಇವತ್ತು ಸ್ವಾಭಿಮಾನದಿಂದ ಇವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದಾರೆ ಅಂತಂತಂದರೆ ಕಾರಣ ಅದಕ್ಕೆ ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಒಂದು ಅತ್ಯದ್ಭುತವಾದಂಥ ಸಂವಿಧಾನ ಕಾರಣ. ಆ ಸಂವಿಧಾನದ ತತ್ವಗಳೇ ಸಮಾಜವಾದವನ್ನು ಹೇಳ್ತವೆ, ಜನತಂತ್ರವನ್ನು ಹೇಳ್ತವೆ, ಸಹೋದರತೆಯನ್ನು ಹೇಳುತ್ತೆ. ಅದು BR Ambedkar ಅವರ ಚಿಂತನೆಗಳೇ ಮತ್ತು ಹೋರಾಟಗಳ ಕಾರಣಕ್ಕಾಗಿ ಅಂತ ಒಂದು ಸಂವಿಧಾನ ನಮಗೆಲ್ಲರಿಗೂ ಸಿಕ್ಕಿದೆ. ಸಾಮಾಜಿಕ ನ್ಯಾಯ ಅನ್ನೋದು ಭಾಳ ದೊಡ್ಡ ಪ್ರತಿಪಾದನೆ ನಮ್ಮ ಸಂವಿಧಾನದಲ್ಲಿ. ಬಹುಶಃ ಇಡೀ ಪ್ರಪಂಚದಲ್ಲಿ ಒಂದು ಪ್ರಜಾಪ್ರಭುತ್ವ ದೇಶಕ್ಕೆ ಬೇಕಾದಂಥ ಅತ್ಯದ್ಭುತವಾದಂಥ ಏನಾದರೂ ಸಂವಿಧಾನ ಆಗಿದ್ದರೆ ಅದು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಾವು ನಮಗೆ ಸಿಕ್ಕಿರೋಂಥ ಸಂವಿಧಾನ ಕಾರಣ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕಾಗಿದೆ. ಭಾಳಷ್ಟು ಸನಾತನವಾದಿಗಳು ಇವತ್ತಿಗೂ ಆ ಸಂವಿಧಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವರಿಗೆ ಯಾವ ಸಮಾಜದ ಕೆಳಗಡೆ ವರ್ಗದವರಿಗೆ ಸಮಾನತೆ ಕೊಡಬೇಕಾಗಿಲ್ಲ ಸನಾತನವಾದಿಗಳಿಗೆ, ಅವರಿಗೆ ಸ್ವಾಭಿಮಾನ ಬೇಕಾಗಿಲ್ಲ, ಮಹಿಳೆಯರಿಗೆ ಒಂದು ಆತ್ಮಗೌರವ ಬೇಕಾಗಿಲ್ಲ. ಅದನ್ನೆಲ್ಲ ಕೊಟ್ಟಿರೋದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ನಾವು ನೀವೆಲ್ಲ ಜನಕ್ಕೆ ಇವತ್ತು ಇನ್ನೂ ಅದರ ಬಗ್ಗೆ ಪರಿಚಯ ಮಾಡಬೇಕಾಗಿದೆ. ಆ ಸಂವಿಧಾನ ಉಳಿಸೋದ್ರಂತ ನಾವೆಲ್ಲ ಒಂದು ಸಂಕಲ್ಪ ಮಾಡಬೇಕಾಗಿದೆ. ಅದು ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ದಿವಸ ನಮ್ಮಂಥ ಎಲ್ಲ ರೈತರು, ಕಾರ್ಮಿಕರು, ದುಡಿಯೋ ವರ್ಗ ಮತ್ತೆಲ್ಲ ಚಿಂತಕರು ಸೇರಿ ಇಂಥ ಒಂದು ನೆನಪನ್ನು ಮಾಡಿಕೊಳ್ಳೋದು, ಜನರ ಜೊತೆಗೆ ನಾವು ಅದನ್ನು ಹೇಳ್ಕೊಳ್ಳೋದು ಇದೆಯಲ್ಲ ಭಾಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು.
ವಿಚಾರ. ಅವ್ರು ಕೊಟ್ಟಂಥ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಎಂದೂ ಸಹ ಯಾರೂ ಮರೆಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವರು ಪಟ್ಟಂಥ ಹಿಂಸೆ, ಅವ್ರು ಪಟ್ಟಂಥ ತೊಂದರೆಗಳು, ಅವ್ರು ಪಟ್ಟಂಥ ವಿಚಾರಗಳನ್ನು ಸಂಪೂರ್ಣವಾಗಿ ಅವರು ನಮ್ಮೆಲ್ಲರಿಗೂ ಸಹ ದಾರಿಯನ್ನು ಎರೆದು ಹೋಗಿದ್ದಾರೆ. ಅವರನ್ನು, ಅಂಬೇಡ್ಕರ್ ಅವರನ್ನು ಸಾಕಷ್ಟು ವಿದ್ವತ್ತನ್ನು ಕಲಿತಂಥವರಿದ್ದರೂ ಸಹ ದೇಶದಲ್ಲಿ ಅವರನ್ನೇ ಒಂದು ಸಂವಿಧಾನ ರಚನೆ ಮಾಡ್ಬೇಕಂತೇಳಿ ಅವರನ್ನು ಸಂವಿಧಾನ ರಚನೆಗೆ ಅವರನ್ನು ಮುಂದಾಳತ್ವವನ್ನು ಕೊಟ್ಟು ಅವರಿಗೆ ರಚನೆಯನ್ನು ಮಾಡಿದ್ದಾರೆ. ಅವರು ದೀನ ದಲಿತರು, ಕಾರ್ಮಿಕರು ಮತ್ತು ಬಡ ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರ ಹಿತವನ್ನು ಬಯಸಿ ಮತ್ತು ಹಿಂದುಳಿದವರ ಹಿತವನ್ನು ಬಯಸಿ ಸಂಪೂರ್ಣವಾಗಿ ಅವರೊಂದು ರಚನೆಯನ್ನು ಮಾಡಿರ್ತಕ್ಕಂಥ ಸಂವಿಧಾನ ಇವತ್ತು ಅದು ನಶಿಸುವಂಥ ಹಂತದಲ್ಲಿ ಈಗಾಗಲೇ ತಲುಪ್ತಾ ಇದೆ. ಮನೋವಾದಿಗಳು ಆ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೀವಿ, ಸಂವಿಧಾನದಿಂದ ಸಮಸ್ಯೆಗಳಿದೆ ಅಂತಕ್ಕಂಥ ಚಿಂತನೆಯನ್ನು ಸಹ ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಇನ್ನೂ ಸಂವಿಧಾನ ನಾವು ಭದ್ರತೆ ಉಳಿಸ್ಕೊಳ್ಬೇಕಾದ್ರೆ ಇಂಥ ಹೋರಾಟಗಳು ನಾವು ಹೆಚ್ಚು ಹೆಚ್ಚು ಮಾಡಬೇಕಾಗುತ್ತೆ. ಯಾಕಂತಂದರೆ ಸಂವಿಧಾನ ಅಂತ ಹೇಳಿದ್ರೆ ಸಂವಿಧಾನ ಇರೋದೇ ಯಾರು ಸಮಸ್ಯೆಗೆ ಒಳಪಟ್ಟಂಥವರು, ಸಮಸ್ಯೆಯಿಂದ ಏನು ಕಷ್ಟದಲ್ಲಿದ್ದಂಥವರು ಮತ್ತು ಹಿಂದುಳಿದವರು, ದೀನದಲಿತರು, ಇವರಿಗಾಗಿರ್ತಕ್ಕಂಥ ಸಂವಿಧಾನ ಅಲ್ಲ, ಸಮರ್ಪಕವಾಗಿ ಎಲ್ಲರಿಗೂ ಸಹ ಸಮಾನವಾಗಿ ಸಮಾನ ಹಕ್ಕು ಸಿಗಬೇಕಂತೇಳಿ ಬರೆದಿರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನಕ್ಕೆ ಇನ್ನೂ ಅದನ್ನು ನಾವು ಏನಾದರೂ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಯೋಜನೆಗಳು ಮಾಡ್ಬೋದು. ಆದ್ದರಿಂದ ನಾವೆಲ್ಲರೂ ಸೇರಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ಹೆಚ್ಚು ಹೆಚ್ಚು ಸಂಘಟನೆ ಮೂಲಕ ಅದನ್ನು ಉಳಿಸ್ಕೊಳ್ತಾ ನಾವೆಲ್ಲ ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು.